ಸೋರಿಯಾಸಿಸ್ ಅನ್ನ ನೀವು ಕ್ಲಿಯರ್ ಮಾಡ್ತೀನಿ, ಗ್ಯಾಂಗ್ರಿನ್ ಇದ್ರೂ ಕೂಡ ನಮ್ಮ ಹತ್ರ ಅದಕ್ಕೊಂದು ಸೊಲ್ಯೂಷನ್ ಇದೆ ಅನ್ನೋದು ನನಗೆ ಹೇಳಿದೆ.
ಯಾವಾಗ ಮನುಷ್ಯನ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೋ ಕೆಲವೊಂದಿಷ್ಟು ಕಾಯಿಲೆಗಳು ಉಲ್ಬಣ ಆಗ್ತವೆ. ಜನ ಏನ್ ತಿಳ್ಕೊಂಡಿದ್ದಾರೆ, ಶುಗರ್ನಿಂದ ನಮಗೆ ಗ್ಯಾಂಗ್ರಿನ್ ಆಯ್ತು ಅನ್ಕೊಂಡಿದ್ದಾರೆ. ಇಲ್ಲ ಇಲ್ಲ, ನೀವು ತಗೊಳ್ಳೋ ಟಾಕ್ಸಿಕ್ ಅಂಶ ಜಾಸ್ತಿ ಆಗಿ ದೇಹದಲ್ಲಿ ಒಂದು ಭಾಗದಲ್ಲಿ ಓಪನ್ ಆಗಿ ಆಚೆ ಕಡೆ ಹೋಗ್ತಾ ಇದೆ ಅದು ಅಷ್ಟೇ. ಸೇಬು ಹಣ್ಣಿಂದ ತಿನ್ನೋದ್ರಿಂದ ನಮಗೇನಾದ್ರೂ ಸೈಡ್ ಎಫೆಕ್ಟ್ ಆಗಲ್ಲ ಅನ್ನೋದಾದ್ರೆ, ಸೇಬು ಹಣ್ಣಿನಿಂದ ಮಾಡಿರ್ತಕ್ಕಂಥ ರಸ ಕುಡಿಯೋದ್ರಿಂದನೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ನೀವು ನಂಬಲ್ಲ ಸರ್, ಇಂತಿಂತ ಕಾಯಿಲೆಗೆ ಇದನ್ನೇ ಕೊಡಿ ಅಂತ ಆಲ್ರೆಡಿ ಗ್ರಂಥಗಳ ಉಲ್ಲೇಖ ಆಗಿದೆ. ಇದನ್ನ 5 ಡ್ರಾಪ್ಸ್, ಇದನ್ನ 10 ಡ್ರಾಪ್ಸ್, ಮೂರನ್ನು ಮಿಕ್ಸ್ ಮಾಡಿ ಒಂದಿಷ್ಟು ಕೊಬ್ಬರಿ ಎಣ್ಣೆ ತಗೊಂಡು ಅದ್ರಲ್ಲಿ ಮಿಕ್ಸ್ ಮಾಡ್ಕೊಂಡು ಸೋರಿಯಾಸಿಸ್ ಆಗಿರೋ ಜಾಗಕ್ಕೆ ಅಥವಾ ಗ್ಯಾಂಗ್ರಿನ್ ಆಗಿರೋ ಜಾಗಕ್ಕೆ ಹಚ್ಬೇಕು. ಇದನ್ನ ಸಿಲ್ವರ್ ಪ್ಲಸ್ ಅಂತ ಹೇಳಿ ಬಳಕೆ ಮಾಡಿ within 3 days sir powder ಬರೋ ಸ್ಟಾಪ್ ಆಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕೇಳಿಸ್ಕೊಂಡ್ರ ವೀಕ್ಷಕರೇ? ಎಸ್, ಇಲ್ಲಿ ಒಂದು ಓಂಕಾರ ನಾದ ಹೊರಗೆ ಬರ್ತಾ ಇದೆಯಲ್ಲ, ಸೊ ಈ ಓಂಕಾರಕ್ಕೆ ನಮ್ಮಲ್ಲಿ ಎಷ್ಟೊಂದು ಪವರ್ ಇದೆ ಅನ್ನೋದನ್ನ ಇವತ್ತಿನ ಯುವಕರ ಹತ್ರ ಕೇಳಿದ್ರು ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ನಮ್ಮ ಆಯುರ್ವೇದ ಇದೆಯಲ್ಲ, ಸನಾತನವಾಗಿ ನಮಗೆ ಸಿಕ್ಕಿರುವಂತಹ ಆಯುರ್ವೇದದಲ್ಲಿ ಕೆಲವೊಂದು ಡಿಸೀಸ್ಗಳಿಗೆ ಪರ್ಮನೆಂಟ್ ಆಗಿ ಕ್ಯೂರ್ ಆಗುವಂತಹ ಕೆಲವೊಂದು ಆಯುರ್ವೇದದಲ್ಲಿ ಒಂದಿಷ್ಟು ಉಪಯೋಗಕಾರಿಯಾದ ಅಂಶಗಳಿದೆ. ಅದು ಸುಮಾರು ಜನರಿಗೆ ಗೊತ್ತಿರೋದಿಲ್ಲ.
ಹೌದು
ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಸೋರಿಯಾಸಿಸ್ ಇರ್ಬೋದು, ಗ್ಯಾಂಗ್ರಿನ್ ಇರ್ಬೋದು, ಇವೆಲ್ಲ ಬಂತು ಅಂತಿದ್ರೆ ಆ ವ್ಯಕ್ತಿನ ಸ್ವಲ್ಪ ದೂರನೇ ಇಡ್ತಾರೆ. ನಾನು ನೋಡಿದ್ದೀನಿ, ಅವ್ರಿಗೆ ಇಚ್ಚಿಂಗ್ ಆಗುತ್ತೆ.
ಹೌದು ಹೌದು
ಅದರಲ್ಲೂ ಇವತ್ತು ಚಳಿಗಾಲದಲ್ಲಿ ಇದು ಇನ್ನೂ ಜಾಸ್ತಿ ಉಲ್ಬಣ ಆಗುತ್ತೆ ಅಂತ ಹೇಳಿ ತುಂಬಾ ಒದ್ದಾಡೋರನ್ನು ನೋಡಿದ್ದೀನಿ.
ಹೌದು ಸರ್, ಹೌದು
ಹಾಗಾಗಿ ನನಗೆ ಇವತ್ತು ರಾಣೆಬೆನ್ನೂರಿಗೆ ಬಂದಾಗ ನಿಮ್ಮ ಬಗ್ಗೆ ಒಂದು ಮಾಹಿತಿ ಸಿಕ್ತು. ನಿಮ್ಮ ಹತ್ರ ಅದ್ರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸೋರಿಯಾಸಿಸ್ ಅನ್ನ ನೀವು ಕ್ಲಿಯರ್ ಮಾಡ್ತೀನಿ, ಗ್ಯಾಂಗ್ರಿನ್ ಇದ್ರೂ ಕೂಡ ನಮ್ಮ ಹತ್ರ ಅದಕ್ಕೊಂದು ಸೊಲ್ಯೂಷನ್ ಇದೆ ಅನ್ನೋದು ನನಗೆ ಹೇಳಿದ್ರಿ. ಹಾಗಾಗಿ SVPL ಸಂಸ್ಥೆಯ ಮಣಿಕಂಠ ಅವರು ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡೋದಕ್ಕೆ ನಿಂತಿದ್ದಾರೆ. ಸೊ ನಿಮಗೆ ಈ ಮಾಹಿತಿ ಸಂಪೂರ್ಣವಾಗಿ ಇಷ್ಟ ಆಗ್ಬಹುದು. ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾರಾದರೂ ಸೋರಿಯಾಸಿಸ್ ಇಂದ ಗ್ಯಾಂಗ್ರಿನ್ ಇಂದ ಬಳಲ್ತಾ ಇದ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ಈಗ ನಮ್ಮಲ್ಲಿ ತುಂಬಾ ಜನ ಇದ್ದಾರೆ, ಅಂದ್ರೆ ಸಣ್ಣ ಕಿಡ್ಚಿಂಗ್ ಸ್ಟಾರ್ಟ್ ಆಗುತ್ತೆ, ತಲೆ ಕೂದಲಿಂದ ಹಿಡಿದು ಅವರಿಗೆ ಯಾವ್ಯಾವ ಭಾಗದಲ್ಲಾಗುತ್ತೆ ಅದು ತಡ್ಕೊಳಕ್ಕಾಗಲ್ಲಂತೆ, ಅಷ್ಟು ಉರಿ ಎಲ್ಲ ಶುರು ಆಗುತ್ತೆ. ಸೋರಿಯಾಸಿಸ್ ಸ್ಟಾರ್ಟ್ ಆದಾಗ ಸ್ಕಿನ್ನು ಒಂಥರ ಅಲರ್ಜಿ ಆಗೋಕೆ ಶುರು ಆಗುತ್ತೆ.
ಹೌದು
ಮತ್ತೆ ಗ್ಯಾಂಗ್ರಿನ್ ಸಮಸ್ಯೆಯಿಂದನೂ ತುಂಬಾ ಜನ ಬಳಲ್ತಾ ಇದ್ದಾರೆ ಇವತ್ತಿನ ದಿನ.
ಹೌದು
ನಿಮ್ಮ ಹತ್ರ ಏನ್ ಸೊಲ್ಯೂಷನ್ಸ್ ಇದೆ ಗ್ಯಾಂಗ್ರಿನ್ಗೆ ಮತ್ತೆ ಸೋರಿಯಾಸಿಸ್ಗೆ ಅಂತ?
ಸರ್. ಮೊದಲನೇದಾಗಿ ಸೋರಿಯಾಸಿಸ್ ಬರತಕ್ಕಂಥದ್ದು ಆಟೋ ಇಮ್ಯುನಿಟಿ ಡಿಸೀಸ್ ಅಂತ ಹೇಳ್ತೀವಿ.
ಓಕೆ.
ಅಂದ್ರೆ ಯಾವಾಗ ಮನುಷ್ಯನ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೋ ಕೆಲವೊಂದಿಷ್ಟು ಕಾಯಿಲೆಗಳು ಉಲ್ಬಣ ಆಗ್ತವೆ.
ಓಕೆ.
ಉದಾಹರಣೆಗೆ ಚರ್ಮದ ಇಮ್ಯುನಿಟಿ ಪವರ್, ಚರ್ಮದ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಅದರಲ್ಲಿ ಒಂದು ಸೋರಿಯಾಸಿಸ್ ಅಂತಕ್ಕಂಥ ಒಂದು ಕಾಯಿಲೆ ಉತ್ಪತ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಾವು ಏನ್ ಹೇಳ್ತೀವಿ ಅಂತಂದ್ರೆ ಅದರಲ್ಲೂ ಗ್ಯಾಂಗ್ರಿನ್.
ಓಕೆ.
ಗ್ಯಾಂಗ್ರಿನ್ ಯಾವ ರೀತಿ ಅಂತಂದ್ರೆ ಸಕ್ಕರೆ ಪ್ರಮಾಣ ಜಾಸ್ತಿ ಆದಾಗ, ಶುಗರ್ ಜಾಸ್ತಿ ಆದಾಗ, ಡಯಾಬಿಟಿಸ್ ಜಾಸ್ತಿ ಆದಾಗ ಅದಕ್ಕೆ ಮೆಡಿಕೇಶನ್ ಮಾಡ್ತಾರಲ್ಲ, ಅದರಲ್ಲೂ ಕೆಲವೊಂದಿಷ್ಟು ಅಲೋಪತಿಕ್ ಟ್ಯಾಬ್ಲೆಟ್ ತಗೊಂಡು ತಗೊಂಡು ಟಾಕ್ಸಿಕ್ ಜಾಸ್ತಿ ಆದಾಗ ಜನ ಏನ್ ತಿಳ್ಕೊಂಡಿದ್ದಾರೆ, ಶುಗರ್ನಿಂದ ನಮಗೆ ಗ್ಯಾಂಗ್ರಿನ್ ಆಯ್ತು ಅನ್ಕೊಂಡಿದ್ದಾರೆ.
ಓಕೆ. ಹ್ಮ್. ಹಾ ಹಾ. ಹ್ಮ್
ಇಲ್ಲ ಇಲ್ಲ, ನೀವು ತಗೊಳ್ಳೋ ಟಾಕ್ಸಿಕ್ ಅಂಶ ಜಾಸ್ತಿ ಆಗಿ ದೇಹದಲ್ಲಿ ಒಂದು ಭಾಗದಲ್ಲಿ ಓಪನ್ ಆಗಿ ಆಚೆ ಕಡೆ ಹೋಗ್ತಾ ಇದೆ ಅದು ಅಷ್ಟೇ.
ಹ್ಮ್. ಓ ಹೋ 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 ಹೋ.
ಓಕೆ, ಈಗ ಬೆರಳು ಕಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಇದು ಒಂದು ಬೆರಳು ಅಂತ ಅನ್ಕೊಳ್ಳಿ, ಇದ್ರಲ್ಲಿ ಒಂದ್ ಸ್ವಲ್ಪ ಗಾಯ ಆಗುತ್ತೆ.
ಹಾ.
ಗಾಯ ಆಗಿದ್ದೇನಾಗುತ್ತೆ ಅಂದ್ರೆ ಅದು ಕೀವೆಲ್ಲ ತಕೊಳ್ತಾರೆ, ಒಂದ್ ಸ್ವಲ್ಪ ಅದಕ್ಕೇನೋ ಒಂದು ಹಚ್ಕೊಳ್ತಾರೆ, ಸರಿ ಮಾಡ್ಕೊಳ್ತಾರೆ. ಅದು ಹೋಗ್ತಾ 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 ಇಲ್ಲಿವರೆಗೂ ಬರುತ್ತೆ. ಡಾಕ್ಟರ್ ಹತ್ರ ಹೋದ ತಕ್ಷಣ ಅದನ್ನೇ ಕಟ್ ಮಾಡ್ಬೇಕು ಅಂತ.
ಹೌದು ಹೌದು.
ಈಗ ನೋಡಿ ಏನಾಗಿದೆ ಅಂತ.
ಕಾಲೆಲ್ಲ ಕಟ್ ಮಾಡ್ಕೊಂಡವ್ರನ್ನ ನೋಡಿದೀನಿ ನಾನು.
ಹೌದು, ನಾನು ಸಾವಿರಾರು ಜನ ನೋಡಿದೀನಿ ಸರ್.
Okay okay.
ನಾ ಏನ್ ಹೇಳ್ತೀನಿ ಅಂದ್ರೆ, ಮನುಷ್ಯನ ದೇಹ ಇದು ಕುರಿ ಮತ್ತೆ ಕೋಳಿ ಮಟನ್ ಅಲ್ಲ.
ಹ್ಮ್. ಹಾಂ ಹಾಂ ಹಾಂ. ಎಸ್.
Okay, yeah cut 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 ಮಾಡಿ ಬಿಸಾಕ್ ಬಿಡಕ್ಕೆ.
ಹ್ಮ್ ಹ್ಮ್.
ಓಕೆ, ಇದನ್ನ ಉಳಿಸ್ಕೊಳಕ್ ಪ್ರಯತ್ನನಾದ್ರೂ ಮಾಡಿ. ನಾ ಹೇಳ್ತಾ ಇರೋದು ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ಒಂದ್ ಸಣ್ಣ ಪ್ರಯತ್ನ ಮಾಡಿ.
ಹೌದು.
ಮಂಗಳೂರು ಕುಂದಾಪುರ ಭಾಗದಿಂದ ತುಂಬಾ ಜನ ಬಂದು ನಮ್ಮ ಹತ್ರ ಸೋರಿಯಾಸ್ ಇದು ಗ್ಯಾಂಗ್ರಿನ್ ಪ್ರಾಬ್ಲಮ್ ಆಗಿ ಕಾಲ್ ಕಟ್ ಮಾಡೋದನ್ನ ಉಳಿಸ್ಕೊಂಡು ಹೋಗಿದ್ದಾರೆ.
ಹ್ಮ್. ಓ.
ಕೆಲವೊಬ್ರು ಜನ ಒಂದ್ ಬೆರಳು ಕಟ್ಟಾಗಿ ಎರಡನೇದ್ ಕಟ್ ಮಾಡ್ಬೇಕು ಅಂತ ನಮ್ಮ ಹತ್ರ ಬಂದಿದ್ದಾರೆ.
ಹಾಂ.
ಕೆಲವೊಬ್ರು ಕಾಲ್ ಕಟ್ ಮಾಡಿ ಮಂಡಿ ಹತ್ರ ಕಟ್ ಮಾಡ್ಬೇಕು ಅಂತ ನಮ್ಮ ಹತ್ರ ಬಂದಿದ್ದಾರೆ. ಸಾವಿರಾರು ಜನ ಸರ್, ನಾ ಹೇಳ್ತಾ ಇರೋದು ಒಬ್ರು ಇಬ್ಬರಲ್ಲ. ಗ್ಯಾಂಗ್ರಿನ್ ಅಂತಕ್ಕಂಥದ್ದು ಮೊದಲನೇ ತಿಳ್ಕೊಳ್ಳಿ, ಅದು ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಆಗಲ್ಲ.
ಹ್ಮ್
ಅಂದ್ರೆ ಅದರಿಂದ ನಮಗೆ ಕಾಲ್ ಕಟ್ ಆಗೋದು ಆ ಥರ ಚಾನ್ಸಸ್ ಇಲ್ಲ.
ಹ್ಮ್.
ದಯವಿಟ್ಟು ಎಲ್ಲಿ ಹೋಗಿ ಆ ಥರ ಮಾಡ್ಸಕ್ ಹೋಗ್ಬೇಡಿ, ಒಂದ್ಸತಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ಅದಕ್ಕೆ ಎರಡನೇದೇನು ಅಂತಂದ್ರೆ ಸೋರಿಯಾಸಿಸ್.
ಹ್ಮ್.
ಸೋರಿಯಾಸಿಸ್ ಹೆಂಗೆ ಅಂತಂದ್ರೆ ಎಷ್ಟೇ ಅಲೋಪತಿಕ್ ಮೆಡಿಸಿನ್ಸ್ ತಗೊಂಡ್ರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ ಓಕೆ. ಹಾಂ.
ಓಕೆ, ಅದು ಹೆಂಗೆ ಅಂತಂದ್ರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳಿದೆ ಸರ್ ನಾನು ನಿಮಗೆ.
ಹ್ಮ್ ಹ್ಮ್.
ಈಗ ನಾವು ಏನ್ ಮಾಡ್ತೀವಿ, ಮೂಡ್ಗಾಳಿ ಇದೆ, ಈಗ ಮೂಡಣ ಗಾಳಿ ಅಂತ ಹೇಳ್ತೀವಿ.
ಹೌದು.
ಅದಾದ್ಮೇಲೆ ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಉರಿ ಉರಿ ಇರುತ್ತೆ ಬಾಡಿಗೆ, ಆ ತರ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಓಕೆ.
ಮೂಡುಗಾಳಿ ಅಂದ್ರೆ ಈಗ ಚಳಿಗಾಲದಲ್ಲಿ ತುಂಬಾ ಜಾಸ್ತಿ ಆಗುತ್ತೆ.
ಹ್ಮ್.
ಆಗಿರೋದಕ್ಕೆ ನಾವೇನ್ ಮಾಡ್ತೀವಿ, KMD ಮತ್ತೆ ಪಂಚ ತುಳಸಿ ಅಂತ ಬರುತ್ತೆ. ಇದು ಎರಡನ್ನು ಮತ್ತೆ ಒಂದು ಸಿಲ್ವರ್ ಪ್ಲಸ್ ರಜತ ಭಸ್ಮ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ.
ಓಕೆ. ಹ್ಮ್.
ಆಯುರ್ವೇದಕ್ಕೆ ತುಂಬಾ 5000 ವರ್ಷದ ಇತಿಹಾಸ ಇದೆ. ಈಗ ಬಂದಿರಬೇಕು ಆಪರೇಷನ್ ಅಲೋಪತಿಕ್ ಎಲ್ಲ ಈಗ ಒಂದು 100-200 ವರ್ಷದ ಇತಿಹಾಸ ಅಷ್ಟೇ ಇದಕ್ಕಿರೋದು.
ಹೌದು ಹೌದು ಹೌದು
ಆಯುರ್ವೇದಕ್ಕೆ 5000 ಇಯರ್ಸ್ ಹಿಸ್ಟ್ರಿ ಇದೆ.
ಹೌದು.
ಮೊದಲು ಸೂರ್ಯನಿಗೂ ನಮಗೂ ದೂರ ಕಂಡಿಡಿದ್ದು ಆಯುರ್ವೇದದಲ್ಲಿ. ನೀವು ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖ ಇದೆ.
Correct correct. ನಾನು ಅದಕ್ಕೋಸ್ಕರನೇ ಓಂಕಾರದ ಬಗ್ಗೆ ಪ್ರಾರಂಭದಲ್ಲಿ ತೋರಿಸಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟೆ.
ಹಾ ಸರ್,
ಇಷ್ಟು ಪವರ್ ಇದೆ ನಮ್ಮ ಧರ್ಮ ಅಥವಾ ನಮ್ದು ಏನಿದೆ, ನಮ್ಮ ಸನಾತನವಾಗಿ ನಮ್ಗೆ ಏನೇನು ಸಿಕ್ಕಿದೆ ಅದಕ್ಕಷ್ಟು ಪವರ್ ಇದೆ ಅಂತ ಹೇಳಿದ್ರೆ ಬಹುಶಃ ಅದರಲ್ಲೇ ನಾವು ಕೆಲವೊಂದು ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋದು ಒಳ್ಳೇದಲ್ವಾ?
ಹೌದು ಸರ್. ಸರ್ ನಾನು ನಿಮಗೆ ಏನ್ ಹೇಳ್ತೀನಿ ಅಂದ್ರೆ ಸರ್, ಈಗ ಗಿಡಮೂಲಿಕೆಗಳಿಂದ ಸಸ್ಯ ಜಾತಿಗಳಿಂದ ನಾವು ಊಟ ಮಾಡುವಾಗ ಟೊಮೊಟೊ ಯೂಸ್ ಮಾಡ್ತೀವಿ ಸರ್, ಊಟ ಮಾಡುವಾಗ ತರಕಾರಿ ಯೂಸ್ ಮಾಡ್ತೀವಿ ಸರ್, ಊಟ ಮಾಡುವಾಗ ಕೊತ್ತಂಬರಿ ಯೂಸ್ ಮಾಡ್ತೀವಿ ಸರ್, ಎಲ್ಲ ಮಸಾಲೆ ಪದಾರ್ಥಗಳನ್ನ ಊಟ ಮಾಡ್ತೀವಿ.
ಹ್ಮ್ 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 ಹ್ಮ್. ಹೌದು
ಇದಕ್ಕೆಲ್ಲ ಊಟ ಅಂತ ಹೇಳ್ತೀವಿ. ಅದೇ ರೀತಿ ಸೇಬು ಹಣ್ಣಿಂದ ತಿನ್ನೋದ್ರಿಂದ ನಮಗೇನಾದ್ರೂ ಸೈಡ್ ಎಫೆಕ್ಟ್ ಆಗಲ್ಲ ಅನ್ನೋದಾದ್ರೆ, ಸೇಬು ಹಣ್ಣಿನಿಂದ ಮಾಡಿರ್ತಕ್ಕಂಥ ರಸ ಕುಡಿಯೋದ್ರಿಂದನೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಹೌದು.
ಆಯುರ್ವೇದ ಅಂತಕ್ಕಂಥದ್ದು ಇದೇ ರೀತಿ ಬಂದಿರೋದು.
ಹ್ಮ್
ಈಗ ನೀವು ಮನೆ ಹತ್ರ ಒಂದು ತುಳಸಿ ಗಿಡ ಅಂತ ಇರುತ್ತೆ, ಒಂದ್ 5 ತುಳಸಿ ಎಲೆ ಹರ್ಕೊಂಡ್ರೆ ನಿಮಗೇನು ತಲೆ ಸುತ್ತ ಬಂದು ಬಿದ್ದು ಹೋಗ್ತೀರಾ? ಇಲ್ಲ. ಈ ಆಯುರ್ವೇದ ಅಂತಕ್ಕಂಥದ್ದು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ಮತ್ತೆ ಗ್ರಂಥಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ನೀವು ನಂಬಲ್ಲ ಸರ್, ಇಂತಿಂತ ಕಾಯಿಲೆಗೆ ಇದ್ದದನ್ನೇ ಕೊಡಿ ಅಂತ ಆಲ್ರೆಡಿ ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ.
ಹೌದು ಹೌದು. ಹ್ಮ್.
ಇದು ನಾವೀಗ ಹೇಳ್ತಾ ಇಲ್ಲ, ಇದು ಎಷ್ಟೋ ವರ್ಷಗಳಿಂದ. ಇವತ್ತು ಸೂರ್ಯ ಚಂದ್ರ ಯಾವ ಜಾಗದಲ್ಲಿದ್ದಾನೆ ಅಂತ ಹೇಳಿ 5000 ವರ್ಷದಿಂದ ಬರೆದಿದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್
ಓಕೆ, ಯಾವುದೇ ಟೆಕ್ನಾಲಜಿ ಇರಲಿಲ್ಲ, ಟೆಲಿಸ್ಕೋಪ್ ಇರಲಿಲ್ಲ, ಯಾವುದೇ ಸೈಂಟಿಸ್ಟ್ಗಳು ಇರಲಿಲ್ಲ ಅವಾಗ.
ಏನೂ ಇಲ್ಲ. ಹೌದು, ಕರೆಕ್ಟ್.
ಓಕೆ, ಬರೀ ಪಂಡಿತರು ಇದ್ರು. ಈಗ ನೀವು ಎಲ್ಲಿ ಏನ್ ನೋಡ್ತಾ ಇದ್ದೀರಿ ನೋಡಿ, ಇದೆಲ್ಲ ಆಲ್ರೆಡಿ ಬರ್ದಿಟ್ಟಿದ್ದಾರೆ. ನಾವು ಜೀವಿಸ್ತಾ ಇರತಕ್ಕಂಥ ಲೈಫು ಇನ್ನೊಬ್ರು ಕಂಡಿರೋ ಕನಸು.
ಹೌದು ಹೌದು ಹೌದು
ಅಂದ್ಮೇಲೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಸೋರಿಯಾಸಿಸ್ ಬಂದಿದೆ ಅಂತ ಹೇಳಿ ತುಂಬಾ ಜನ ಸೂಸೈಡ್ ಮಾಡ್ಕೊಳ್ಳೋದು, ಈ ತರ ಕೆಟ್ಟ ಆಲೋಚನೆಗಳನ್ನ ತಗೊಳ್ತಾರೆ. ಯಾವ್ದನ್ನು ತಗೋಬೇಡಿ. ಒನ್ಸ್ ಆಯುರ್ವೇದ ನಂಬಿ, ನಾನು ನನ್ನನ್ನು ನಂಬಿ ಅಂತ ಹೇಳಲ್ಲ, ಆಯುರ್ವೇದ ನಂಬಿ. ಸಾವಿರಾರು ಆಯುರ್ವೇದಿಕ ಕೇಂದ್ರಗಳಿದಾವೆ ಈಗ.
ಹೌದು.
ನಾ ಹೇಳ್ತಾ ಇರೋದು ನಂದೊಂದೇ ಹೇಳ್ತಾ ಇಲ್ಲ, ಸಾವಿರಾರು ಇದಾವೆ.
ಹ್ಮ್
ಅದರಲ್ಲಿ ಕೆಲವೊಂದಿಷ್ಟು ನಂಬಿಕಸ್ಥ ಆಯುರ್ವೇದ ಕೇಂದ್ರಗಳಂತ ಇದಾವೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅಂತದನ್ನ ಕೆಲವೊಂದಿಷ್ಟು ಚೂಸ್ ಮಾಡ್ಕೊಂಡು ಅದರಲ್ಲಿ ಹೋಗಿ ಪ್ರಯತ್ನ ಮಾಡೋದ್ರಿಂದ ನಿಮಗೆ ಸೋರಿಯಾಸಿಸ್ ಅಥವಾ ಗ್ಯಾಂಗ್ರಿನಿಂದ ಮುಕ್ತಿ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಏನ್ ಕೊಡ್ತೀರಾ ನೀವೀಗ ಸೋರಿಯಾಸಿಸ್ ಅಥವಾ ಗ್ಯಾಂಗ್ರಿನ್ ಬಂದ್ರೆ ನೀವೇನ್ ಕೊಡ್ತೀರಾ?
ಬನ್ನಿ ಸರ್, ನಾನು ನಿಮಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಲ್ಲಿಗೆನೆ.
ಓಕೆ, ಎಸ್, ಖಂಡಿತ ಬನ್ನಿ ನೋಡ್ಕೊ ಬರೋಣ.
ಸರ್, ನಾನು ನಿಮಗೆ ರಜತ ಭಸ್ಮ ಅಂತ ಹೇಳಿದೆ ಸರ್.
ಓಕೆ,
ಈಗ ನೋಡ್ತಾ ಇರ್ಬೋದು ಸರ್, ಇದು ರಜತ ಭಸ್ಮ ಅಂತ ಹೇಳಿ, silver plus.
ಹಾಂ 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 S, silver plus. ಹಾಂ,
ಓಕೆ, ಅಂದ್ರೆ 999.99 ಸಿಲ್ವರ್ ನಿಂದ ಇದನ್ನ ತಯಾರು ಮಾಡಿರ್ತೀವಿ ಸರ್.
ಓಕೆ,
ಈ ಬೆಳ್ಳಿ ಬಂಗಾರ ಆಯುರ್ವೇದದಲ್ಲಿ ಬಳಕೆ ಆಗುತ್ತೆ ಅಂತ ತುಂಬಾ ಸತಿ ಕೇಳಿದ್ವಿ ನಾವು, ಬಟ್ ಈಗ ಅದು ಪ್ರೂವ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ.
ಹೌದು. ಹಾಂ ಹಾಂ ಹ್ಞೂ
ಸಿಲ್ವರ್ ಪ್ಲಸ್ ಅಂತ ಹೇಳಿ ಬಳಕೆ ಮಾಡಿ within 3 days, within 3 days sir powder ಬರೋ ಸ್ಟಾಪ್ ಆಗುತ್ತೆ.
ಓ ಹೋ ಹೋ ಹೋ, ಹೌದಾ?
ವಿತಿನ್ 3 ಡೇಸ್ ಪೌಡರ್ ಬರೋ ಸ್ಟಾಪ್ ಆಗುತ್ತೆ. ಅಷ್ಟು ಪವರ್ಫುಲ್ ರಿಸಲ್ಟ್ ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ಸರ್ ಇವೆಲ್ಲ.
ಓಕೆ ಓಕೆ, ಎಷ್ಟಿದೆ ಇಲ್ಲಿ ಟೋಟಲ್ಲು?
1400 ಪ್ರಾಡಕ್ಟ್ಸ್ ತಯಾರು ಮಾಡ್ತೀವಿ ಸರ್ ನಾವು.
14 ಅಂದರೆ 1400 ಪ್ರಾಡಕ್ಟ್ಸು ಎಲ್ಲ ಎಲ್ಲೆಲ್ಲಿಗೆ ಹೋಗುತ್ತೆ ಇಲ್ಲಿಂದ?
1400 ಪ್ರಾಡಕ್ಟ್ಸ್ ತಯಾರು ಮಾಡ್ತೀವಿ ಸರ್. ಇಲ್ಲಿಂದ ನಿಮ್ಮ ವೀಕ್ಷಕರೇ ಬಂದು ತಗೊಂಡೋಗಿದ್ದಾರೆ ಅಮೆರಿಕಾದಿಂದ, ಆಮೇಲೆ ಅಬ್ರಾಡ್ ಇಂದ ಎಷ್ಟೋ ತುಂಬಾ ಜನ ಬರ್ತಾರೆ.
ಹಾಂ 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 ಹಾಂ
ಆಮೇಲೆ ಈ ನಿನ್ನೆ ಇನ್ನು ದುಬೈಯಿಂದ ಕಾಲ್ ಮಾಡಿದ್ರು.
ಓಕೆ,
ಅಂದ್ರೆ ನಾನು ಹೇಳ್ತಾ ಇರೋದು ಹೆಗ್ಗದ್ದೆ ಒಂದು ಚಾನಲ್ ಇಂದ ನಮ್ಮನ್ನ ರಾಣೆಬೆನ್ನೂರಲ್ಲಿ ಇರ್ತಕ್ಕಂಥವ್ರನ್ನ ದುಬೈ ಮತ್ತೆ ಅಮೆರಿಕಾದಲ್ಲಿರ್ತಕ್ಕಂಥ ಜನರಿಗೆ ಔಷಧಿಗಳು ತಲುಪೋ ರೀತಿ ಆಗಿದೆ
yes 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 sir, ಖಂಡಿತ, thank you. ಈಗ ನೀವೇ ಹೇಳಿದ್ರಿ, ಸೊ ನಾನು ಕೇಳಿದೆ ಏನೇನು ಕೊಡ್ತೀರಾ ನೀವು ಅಂತ ಹೇಳಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಹೇಗೆ?
ಸರ್. ಕೊಡೋಣ ಸರ್. ಈಗ ಸಿಲ್ವರ್ ಪ್ಲಸ್ ಬಗ್ಗೆ ನಾನು ಹೇಳಿದೆ ಸರ್ ನಿಮಗೆ, ಸಿಲ್ವರ್ ಪ್ಲಸ್ ಅಂತ ಕೊಡ್ತೀವಿ ಸರ್.
ಓಕೆ ಓಕೆ, ಸಿಲ್ವರ್ ಪ್ಲಸ್ ಅಲ್ಲಿ ತೋರಿಸಿದ್ರಿ. ಓಕೆ, ಇದು ಎಸ್. ಹಾಂ ಹಾಂ
ಸೊ ಅದಾದ್ಮೇಲೆ ಇನ್ನೂ ಒಂದು ಏನಂದ್ರೆ ಸರ್ KMD, ಅದಾದ್ಮೇಲೆ ಪಂಚ ತುಳಸಿ ಸರ್.
okay ಓಕೆ, ಹ್ಞೂ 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 ಎಸ್, ಇದರ ಸ್ಮೆಲ್ಲೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಇದನ್ನ ನಾನು ಲಾಸ್ಟ್ ಟೈಮು ತಗೊಂಡೋಗಿದ್ದೆ ನೀವು ಸಿಕ್ಕಿದಾಗ, ನೀರಿಗೆ ಹಾಕೊಂಡು ಕುಡಿತೀನಿ ನಾನು.
ಹಾ ಸರ್, ಹಾ ಸರ್, ಹೌದು ಸರ್,
ಇದೊಂಥರ ತುಂಬ ಚೆನ್ನಾಗಿರುತ್ತೆ.
ತುಂಬಾ ಒಳ್ಳೇದು ಸರ್ ಇದು. ಕಫ ಆಮೇಲೆ ಆ ಥರದ್ದು ಏನಾದ್ರು ಕಟ್ಕೊಂಡ್ರೆ.
ಹಾಂ ಹ್ಞೂ ಹ್ಞೂ ಹಾಂ ಓಕೆ, ಹಾಂ ಹಾಂ ಈ ಸೋರಿಯಾಸಿಸ್ ಇರೋರ್ಗ?
ಬಟ್ ಇದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ಸರ್, ಇದನ್ನ ಎರಡನ್ನ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಕೊಬ್ಬರಿ ಎಣ್ಣೆ ತಗೊಂಡು ಅದ್ರಲ್ಲಿ ಮಿಕ್ಸ್ ಮಾಡಿ ಸೋರಿಯಾಸಿಸ್ನವ್ರಿಗೆ ಆ ಜಾಗದಲ್ಲಿ ಹಚ್ಕೋಬೇಕು.
ಓಕೆ, ಇದು ಸೋರಿಯಾಸಿಸ್ ಅವ್ರಿಗ?
ಇದು ಸೋರಿಯಾಸಿಸ್ನವ್ರಿಗೆ.
ಓಕೆ,
ಈ ಮೂರನ್ನು, ಇದನ್ನ 1 ml, ಇದನ್ನ 5 ಡ್ರಾಪ್ಸ್, ಇದನ್ನ 10 ಡ್ರಾಪ್ಸ್, ಮೂರನ್ನು ಮಿಕ್ಸ್ ಮಾಡಿ ಒಂದಿಷ್ಟು ಕೊಬ್ಬರಿ ಎಣ್ಣೆ ತಗೊಂಡು ಅದ್ರಲ್ಲಿ ಮಿಕ್ಸ್ ಮಾಡ್ಕೊಂಡು ಸೋರಿಯಾಸಿಸ್ ಆಗಿರೋ ಜಾಗಕ್ಕೆ ಅಥವಾ ಗ್ಯಾಂಗ್ರಿನ್ ಆಗಿರೋ ಜಾಗಕ್ಕೆ ಹಚ್ಬೇಕು.
ಹಾಂ ಹಾಂ ಹಾಂ
ಇದನ್ನ ಹಚ್ಚಿ 2-3 ದಿವಸಕ್ಕೆ ಗ್ಯಾಂಗ್ರಿನ್ ಗಾಯ ಮಾಯುತ್ತೆ, ಅಂದ್ರೆ ಒಣಗಕ್ ಸ್ಟಾರ್ಟ್ ಆಗುತ್ತೆ.
ವಾವ್, ಹಾಂ ಹಾಂ ಹಾಂ
ಸೋರಿಯಾಸಿಸ್ ಪೌಡರ್ ಬರೋದು 2-3 ಡೇಸ್ಗೆ ಸ್ಟಾಪ್ ಆಗುತ್ತೆ.
ಓಕೆ, ಅಷ್ಟು ಪವರ್ ಇದೆ ಇದ್ರ.
ಅಷ್ಟು ನಮ್ಮಲ್ಲಿ ನಮ್ಮಲ್ಲಿ ಒಂದು ನೀಮ್ ತುಳಸಿ ಪುದೀನ ಅಂತ ಸೋಪ್ ಬರುತ್ತೆ ಸರ್.
ಓಕೆ,
ಅಂದ್ರೆ ಬೇವು, ತುಳಸಿ ಮತ್ತೆ ಪುದೀನ ಸೊಪ್ಪಿನಿಂದ ತಯಾರು ಮಾಡಿರ್ತಕ್ಕಂಥ ಸೋಪು.
ಹಾಂ,
ಅದನ್ನ ಹಚ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ. ಬರೀ 60 ರೂಪಾಯಿ ಸರ್ ಅದೊಂದು ಸೋಪ್ಗೆ.
60 ರೂಪಾಯಿ ಅಷ್ಟೇ.
ಹೌದು, ಬರೀ 60 ರೂಪಾಯಿ ಸರ್. ಅಂತ ಏನು ಕಾಸ್ಟ್ಲಿನೂ ಇಲ್ಲ ನಮ್ಮಲ್ಲಿ ಮೆಡಿಸಿನ್ಸ್.
ಓಕೆ, ಹಾಂ ಹಾಂ
ಅದಾದ್ಮೇಲೆ ಸರ್ ಗ್ಯಾಂಗ್ರಿನ್ ಗಾಯ ವಾಶ್ ಮಾಡ್ಲಿಕ್ಕೆ ಅಂತ ಹೇಳಿ ನಮ್ಮಲ್ಲಿ ಒಂದು ಗೋಲ್ಡ್ ತುಳಸಿ ಅಂತ ಇದೆ.
ಓಕೆ.
ಬಂಗಾರದ ಪಾತ್ರೆಯಲ್ಲಿ ತುಳಸಿಯನ್ನ ಬೇಯಿಸಿದಾಗ ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ತುಳಸಿ ಸರ್ ಇದು.
ಓಕೆ, ಗೋಲ್ಡ್.
ಇದು ಗಾಯ ವಾಶ್ ಮಾಡ್ಲಿಕ್ಕೆ.
ಓಹೋ ಹೋ, 15.
ಅದಕ್ಕೂ ಕೆಮಿಕಲ್ ಬಳಸಬೇಡಿ ಅಂತ ಹೇಳ್ತೀವಿ ನಾವು.
ಓಹೋ, ಇದಕ್ಕೂ ಏನು ಭಾಳ ರೇಟ್ ಏನಿಲ್ಲ, ತುಂಬ 150 ರುಪೀಸ್ ಅಷ್ಟೇ.
150 ರುಪೀಸ್ ಇದೆ ಸರ್ ಅಷ್ಟೇ ಇದು, ಅಷ್ಟೇ ಸರ್.
ವಾ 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 ವಾ. ನೋಡಿ, ನಮಗೆ ಕಾಯಿಲೆ ಬಂದ ನಂತರ ನಾವು ಒಂದಿಷ್ಟು ಜನರನ್ನು ಹುಡುಕ್ತಾ ಇರ್ತೀವಿ, ಇಲ್ಲಿ ಏನಾದರೂ ಸಿಗುತ್ತಾ, ಇಲ್ಲಿ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತ. ಆದರೆ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಕಾಯಿಲೆ ಬಂದ ಮೇಲೆ ನಾವು ಒದ್ದಾಡೋದಕ್ಕಿಂತ ಬರೋಕ್ಕಿಂತ ಮುಂಚೆನೇ ಈ ಥರ ತುಳಸಿ, ಈಗ ನಾನು ಇದನ್ನ ಪಂಚ ತುಳಸಿಯನ್ನು ನಾನು ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ.
ನಿಮಗೇನು ಕಾಯಿಲೆ ಇಲ್ಲ ಮತ್ತೆ.
ಹಾ, ಕಾಯಿಲೆ ಇಲ್ಲದೆ ಇದ್ರೂ ನಾವು ಇದನ್ನ ಯೂಸ್ ಮಾಡೋದು ಯಾಕೆ ಅಂದ್ರೆ ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕೆ.
ಹಾ ಹೌದು, ಮುಂದಕ್ಕೆ ಬರಬಾರ್ದು. Before use better than cure.
Yes yes yes, 100% ಇಂಥದ್ನೆಲ್ಲ use ಮಾಡಿ. ಇದಕ್ಕೆಲ್ಲ ಏನು ಭಾಳ ದುಡ್ಡಿಲ್ಲ, ಇದು 60 ರೂಪಾಯಿ, ಇದು ಅಷ್ಟೇ 60 ರೂಪಾಯಿ.
60 ರೂಪಾಯಿ.
ಇದು ಗೋಲ್ಡ್ ತುಳಸಿ ಆದ್ರಿಂದ ಇದು 150 ರೂಪಾಯಿ ಇದೆ, 149 ರೂಪಾಯಿ ಇದೆ. ಈ 50 ರೂಪಾಯಿ 60 ರೂಪಾಯಿ ಎಲ್ಲ ಎಲ್ಲೂ ಕಳೆಯಲ್ಲ ನಾವು ಹೇಳಿ ಅಲ್ವಾ?
ಹೌದು ಸರ್. ಒಂದು ಹೋಟೆಲ್ ಅಲ್ಲಿ ಕುತ್ಕೊಂಡ್ರೆ 2-3 ಸಾವಿರ ಬಿಲ್ ಮಾಡ್ತಾರೆ ಸರ್.
ಎಸ್ ಎಸ್ ಎಸ್, ಹಾ
ಒಂದೇನೋ ಒಂದು ಪೈಲ್ಸ್ ಆಗಿರುತ್ತೆ, ಗ್ಯಾಂಗ್ರಿನ್, ಮೈಗ್ರಿನ್, ಸೋರಿಯಾಸಿಸ್ ಈ ತರ ಕಾಯಿಲೆಗಳಾದಾಗ ನಾವೊಂದು ಪ್ರಾಡಕ್ಟ್ ನ ತಗೊಂಡು ಅದನ್ನ ತಯಾರು ಮಾಡಿ, ಈಗ ಬೆಳ್ಳಿಯಿಂದನೇ ತಯಾರು ಮಾಡಿದೀನಿ ಅಂದ್ರೆ ಬೆಳ್ಳಿ ಪ್ರೈಸ್ ಇರುತ್ತೆ ಸರ್ ಇದಕ್ಕೆ, ಅಲ್ವಾ?
ಹೌದು, 100% ಇರುತ್ತೆ. ಹೌದು ಹೌದು,
ಸೊ ಆ ತರ ಇದ್ದಾಗ ಅದನ್ನ ತರಿಸ್ಕೊಳ್ಳಿ, ಟ್ರಸ್ಟ್ ಮಾಡಿ.
ಹಾಂ,
ಆಮೇಲೆ ನೀವು ನೋಡ್ತಾ ಇರೋದು ರಿಯಲ್, ಇದ್ರಲ್ಲಿ ಯಾವುದೇ ಫೇಕ್ ಇಲ್ಲ.
ಎಸ್ ಎಸ್ ಎಸ್, ಬೇಕಿಲ್ಲ, ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ಓಕೆ, ರಾಣೆಬೆನ್ನೂರಲ್ಲಿ ನೀವು ಬಂದು ಖುದ್ದಾಗಿ ಇದನ್ನ ನೋಡಿ ತಗೊಂಡು ಹೋಗ್ಬೋದು.
ಕರೆಕ್ಟ್, 100%. ನನಗಂತೂ ತುಂಬ ಖುಷಿ ಆಯಿತು. ಸೊ ಯಾರಾದರೂ ಗ್ಯಾಂಗ್ರೀನಿಂದ ಅಥವಾ ಸೋರಿಯಾಸಿಸಿಂದ ಬಳಲ್ತಾ ಇದ್ರೆ ಅಲ್ಲಿ ಅದಾಗತ್ತಂತೆ, ಅಲ್ಲಿ ಇದು ಕೊಡ್ತಾರಂತೆ, ಹಂಗಾಯ್ತಂತೆ ಹಿಂಗಾಯ್ತಂತೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದಕ್ಕಿಂತ ಒಂದ್ಸಲ ಮಣಿಕಂಠ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾಗಿರುವಂಥ ಸೂಕ್ತವಾಗಿರುವಂಥ ಏನು ಮೆಡಿಸಿನ್ ಬೇಕು ಅದನ್ನು ಇವರು ಕೊಡ್ತಾರೆ ಅಂತ ಹೇಳ್ತಾ, ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ತುಂಬ ಖುಷಿ ಆಯಿತು. ಕೇವಲ ಇಷ್ಟು ಮಾತ್ರ ಅಲ್ಲ, ನಿಮ್ಮ ಹತ್ರ 1400 ಪ್ರಾಡಕ್ಟ್ ಅಂತ ಹೇಳಿದ್ರೆ ಪ್ರತಿ ಒಂದಕ್ಕೂ ಸಿಗುತ್ತೆ. ನೀವು ಇದು ಮಾತ್ರ ಅಂತಲ್ಲ, ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಅದನ್ನು ಹಂಚ್ಕೊಳ್ಳೋಕೆ ಇವ್ರಿಗೆ ಕಾಲ್ ಮಾಡಿ ನಿಮ್ಮ ಸೊಲ್ಯೂಷನ್ ಸಿಗ್ಬೋದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ. Thank you, thank you.
Thank you so much sir. Heggadde studio 300 kilometre ಬಂದಿದ್ದೀರಿ ರಾಣೆಬೆನ್ನೂರಿಗೆ, ಬೆಂಗಳೂರಿಂದ 300 ಕಿಲೋಮೀಟರ್ ತುಂಬಾ ಸುತ್ತಾಡ್ತೀರಿ.
Yes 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 yes, ಹೌದು, ಎಸ್
ನಿಮ್ಮಿಂದ ಜನರಿಗೆ ತುಂಬಾ ಒಳ್ಳೇದಾಗ್ತಾ ಇದೆ.
ಎಸ್ ಸರ್,
ನಮ್ಮ ಹತ್ರ ಬಂದು ಯಾರೋ ಒಬ್ರು ತಗೊಂಡು ಆರಾಮಾದ್ರು ಅಂದ್ರೆ ಸರ್, ಅದು ನಮಗೆ ಶ್ರೇಯಸ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದರಿಂದ ನಿಮಗೆ ಮಾತ್ರ ಸಿಕ್ಕೇ ಸಿಗುತ್ತೆ.
ಹಾಂ ಹಾಂ,
ಯಾರೋ ಒಬ್ಬ ಪೈಲ್ಸ್ ಬಂದಿರ್ತಾರೆ, ಯಾರೋ ಒಬ್ರಿಗೆ ಸೋರಿಯಾಸಿಸ್ ಆಗಿರುತ್ತೆ, ಅದನ್ನ ತಗೊಂಡು ಅವ್ರು ಮೆಡಿಸಿನ್ ತಗೊಳ್ತಾರೆ.
ಎಸ್ ಎಸ್,
ತಗೊಂಡ್ಮೇಲೆ ಅವ್ರು ಅದನ್ನ ಆರಾಮಾದ್ರು ಅನ್ಕೊಳ್ಳಿ, ಒಂದು ಪುಣ್ಯ ಒಂದು ಪ್ಲಸ್ ಆಗ್ಬಿಡುತ್ತೆ ಅಲ್ಲಿ, ಆ ತರ.
ಹೌದು ಹೌದು, ನಿಜ. ಎಸ್ ಎಸ್, ಖಂಡಿತ ನಮಗಂತೂ ನಿಜವಾಗ್ಲೂ ಖುಷಿ ಇದೆ ಆ ಬಗ್ಗೆ. ಸೊ ನಿಮ್ಮಲ್ಲಿಗೆ ಬಂದು ಒಂದಿಷ್ಟು ಜನ ಗುಣಮುಖ ಆಗಲಿ ಅಂತ ನಾನು ಕೂಡ ಅಂದ್ಕೊಂತೀನಿ sir. Thank you, thank you.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ಗಳಿದೆ, ಆದರೆ ನಾವು ಒಂದೊಂದು ಡಿಸೀಸ್ ಬಗ್ಗೆನೇ ಒಂದೊಂದು ವಿಡಿಯೋದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೀವಿ. ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಇಲ್ಲಿ ಸೂಕ್ತವಾಗಿರುವಂತಹ ಔಷಧಿಗಳು ನಿಮಗೆ ಸಿಗ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned, Heggadde studio.